ನಮಸ್ತೆ ಎಲ್ಲರಿಗೂ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಅನ್ನಭಾಗ್ಯ ಫಲಾನುಭವಿಗಳಿಗೆ ಅಕ್ಕಿ ಹಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ ಇದೆ ಹಾಗೂ ಕೇಂದ್ರ ಸರ್ಕಾರದಿಂದ ಒಂದಷ್ಟು ಹೊಸ ರೂಲ್ಸ್ ಕೂಡ ಬಂದಿದೆ. ಏನಪ್ಪ ಅದು ಹೊಸ ರೂಲ್ಸು? ನೀವು ಈ ಒಂದು ರೂಲ್ಸನ್ನು ಫಾಲೋ ಮಾಡಿಲ್ಲ ಅಂದರೆ ನಿಮಗೆ ಅಕ್ಕಿ ಹಣನೂ ಬರೋದಿಲ್ಲ ಹಾಗೂ ಅಕ್ಕಿ ಕೂಡ ನಿಮಗೆ ಸಿಗೋದಿಲ್ಲ. ಈ ಎಲ್ಲ ಒಂದು ರೂಲ್ಸು ಮತ್ತು ಎಲ್ಲ ಮಾಹಿತಿಗಳನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಮಾಹಿತಿ ಕೂಡ ಕಂಪ್ಲೀಟಾಗಿ ಸಿಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಕ್ಕಿ ಹಣಕ್ಕೆ ಸಂಬಂಧಪಟ್ಟಂತೆ ನಾಲ್ಕು ತಿಂಗಳಿಂದ ನಿಮಗೆ ಸರ್ಕಾರದವರು ಅಕ್ಕಿ ಹಣನ ಬಿಡುಗಡೆ ಮಾಡಿ ಮಾಡಿರಲಿಲ್ಲ. ಹಾಗೆ ಇದೇ ತಿಂಗಳು ಅಂದರೆ ಜನವರಿ ತಿಂಗಳ ಹದಿನೆಂಟನೇ ತಾರೀಕಂದು ಒಂದಷ್ಟು ಜನಗಳಿಗೆ ಅಕ್ಕಿ ಹಣ ಬಿಡುಗಡೆ ಆಯಿತು. ಅದು ಯಾವ ತಿಂಗಳ ಅಕ್ಕಿ ಹಣ ಅಂದರೆ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣ ಆಗಿತ್ತು. ಕೆಲವರಿಗೆ ಆಗಸ್ಟ್ ತಿಂಗಳ ಹಣ ಸಹ ಸಿಕ್ಕಿದೆ ಹಾಗೂ ಸೆಪ್ಟೆಂಬರ್ ತಿಂಗಳ ಸಹ ಒಂದು ಹಣ ಸಿಕ್ಕಿದೆ. ಯಾಕೆ ಈ ರೀತಿ ಆಯಿತು ಅಂದರೆ ಆಗಸ್ಟ್ ತಿಂಗಳ ಒಂದು ಹಣ ಬರೀ ಎಪ್ಪತ್ತು ಪರ್ಸೆಂಟಷ್ಟು ಜನಗಳಿಗೆ ಮಾತ್ರ ಹಣ ಬಿಡುಗಡೆ ಆಗಿತ್ತು. ಸೊ ಅದಕ್ಕಾಗಿ ಯಾರಿಗೆಲ್ಲ ಹಣ ಬಂದಿರಲಿಲ್ವೋ ಅವರಿಗೆ ಎರಡು ತಿಂಗಳ ಒಂದು ಹಣ ಸಿಕ್ಕಿದೆ. ಅದಾದ ಮೇಲೆ ಯಾವುದೇ ಒಂದು ತಿಂಗಳ ಹಣ ಬಿಡುಗಡೆ ಆಗಿಲ್ಲ. ಅಂದರೆ ಸೆಪ್ಟೆಂಬರ್ ತಿಂಗಳದ್ದು ಮಾತ್ರ ಇವಾಗ ಬಿಡುಗಡೆ ಆಗಿದೆ. ಇನ್ನು ಅಕ್ಟೋಬರು, ನವೆಂಬರ್, ಡಿಸೆಂಬರ್ ಹಾಗೂ ಜನವರಿ ತಿಂಗಳ ಅಂದರೆ ನಾಲ್ಕು ತಿಂಗಳ ಒಂದು ಅಕ್ಕಿ ಹಣ ಬಿಡುಗಡೆ ಆಗಬೇಕಾಗಿದೆ. ಇದು ಒಂದು ನಾಲ್ಕು ತಿಂಗಳ ನಂತರ ಈ ಒಂದು ಅಕ್ಕಿ ಹಣನ ಬಿಡುಗಡೆ ಮಾಡಿದಂಥ ಸರ್ಕಾರ ಇನ್ನು ಯಾವಾಗ ಹಣ ಬಿಡುಗಡೆ ಮಾಡ್ತಾರೆ ಅನ್ನೋ ಒಂದು ಮಾಹಿತಿ ಇಲ್ಲ. ಸೊ ಹಾಗಾಗಿ ಯಾರೆಲ್ಲ ಒಂದು ಸೆಪ್ಟೆಂಬರ್ ಹಣ ಪಡ್ಕೊಂಡಿದ್ದೀರೋ ಒಂದಷ್ಟು ಕಮೆಂಟನ್ನು ನೀವು ತಿಳಿಸ್ಬೋದು, ಯಾವ ಜಿಲ್ಲೆಗೆ ಬಂದಿದೆ, ಯಾವತ್ತು ಬಂದಿದೆ ಅಂತ ತಿಳಿಸಿ. ಸೊ ಇದರಿಂದಾಗಿ ಬೇರೆಯವ್ರಿಗೂ ಸಹ ಒಂದಷ್ಟು ಮಾಹಿತಿ ಸಿಗುತ್ತೆ. ಹಾಗೆ ಕೇಂದ್ರ ಸರ್ಕಾರದಿಂದ ಒಂದು ಹೊಸದಾಗಿ ರೂಲ್ಸ್ ಬಂದಿದೆ. ಏನಪ್ಪ ಅದು ಅಂದರೆ ನಿಮ್ಗೆ ಇನ್ಮೇಲಿಂದ ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಅಕ್ಕಿ ಹಣ ಹಾಗೂ ಅಕ್ಕಿ ಸಿಗಬೇಕು ಅಂದರೆ ಈ ಒಂದು ರೂಲ್ಸ್ನ ಫಾಲೋ ಮಾಡಲೇಬೇಕು. ಇಲ್ಲ ಅಂದರೆ ನಿಮಗೆ ಯಾವುದೇ ಒಂದು ಅಕ್ಕಿ ಹಣನೂ ಸಿಗೋದಿಲ್ಲ ಹಾಗೂ ರೇಷನು ಸಿಗೋದಿಲ್ಲ ಅಂತ ಒಂದು ಹೊಸ ಆದೇಶ ಬಂದಿದೆ. ಏನಪ್ಪ ಅದು ಅಂದರೆ ಈ ಫೆಬ್ರವರಿ ಹದಿನೈದರ ಒಳಗೆ ನೀವು ಇ ಕೆ ವೈ ಸಿ ಮಾಡಿಸಿಲ್ಲ ಅಂದರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಒಂದು ಅಕ್ಕಿ ಹಣ ಮತ್ತು ಅಕ್ಕಿ ಸಿಗೋದಿಲ್ಲ ಅಂತ ಇವಾಗ ಸರ್ಕಾರ ಒಂದು ಆದೇಶನ ಘೋಷಣೆ ಮಾಡಿದೆ. ಸೊ ಹಾಗಾಗಿ ಇ ಕೆ ವೈ ಸಿ ಯಾರೆಲ್ಲ ಮಾಡಿಸಿಲ್ವೋ ನಿಮ್ಮ ಹತ್ತಿರದ ಡಿಪೋಗೆ ಹೋಗಿ ಆಧಾರ್ ಕಾರ್ಡನ್ನು ತೊಗೊಂಡು ಹೋಗಿ ಅಲ್ಲಿ ನಿಮಗೆ ಇ ಕೆ ವೈ ಸಿನ ಅವರೇ ಮಾಡಿ ಕೊಡ್ತಾರೆ. ಅದಾದ ಮೇಲೆ ನಿಮಗೆ ಯಾವುದೇ ಒಂದು ಪ್ರಾಬ್ಲಮ್ ಇಲ್ದಿರ ಒಂದು ರೇಷನ್ನು ಹಾಗೂ ಅಕ್ಕಿ ಹಣನ ಪಡ್ಕೋಬೋದು. ಇದನ್ನು ಕಂಪಲ್ಸರಿಯಾಗಿ ಸರ್ಕಾರ ಇವಾಗ ಮಾಡಿರೋದ್ರಿಂದ ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಇಲ್ಲಾಂದರೆ ನಿಮ್ಮ ಒಂದು ಕಾರ್ಡ್ ಸಸ್ಪೆಂಡ್ ಆಯಿತು ಅಂದರೆ ನಿಮಗೆ ಯಾವುದೇ ಒಂದು ಸರ್ಕಾರದ ಸೌಲಭ್ಯಗಳು ಖಂಡಿತವಾಗಿ ಸಿಗೋದಿಲ್ಲ. ನಿಮಗೆ ಗೊತ್ತಿರೋ ಹಾಗೆ ಬಿ ಪಿ ಎಲ್ ಕಾರ್ಡ್ ಇದ್ದರೆ ಎಷ್ಟೆಲ್ಲ ಸೌಲಭ್ಯಗಳು ಸಿಗುತ್ತೆ ಅಲ್ವಾ? ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಅಕ್ಕಿ ಹಣ ಆಗಿರ್ಬೋದು. ಹಾಗೂ ಇವಾಗ ಸರ್ಕಾರ ಅಂದರೆ ಕೇಂದ್ರ ಸರ್ಕಾರ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಕೊಡ್ತೀವಿ ಅಂತಲೂ ಅನೌನ್ಸ್ ಮಾಡಿದ್ದಾರೆ. ಸೊ ಈ ಎಲ್ಲ ಒಂದು ಬೆನಿಫಿಟ್ನ ನೀವು ಮಿಸ್ ಮಾಡ್ಕೊತೀರಾ.
ಅದಕ್ಕಾಗಿ ಈ ಎಲ್ಲ ಒಂದು ಬೆನಿಫಿಟ್ ನಿಮಗೆ ಸಿಗಬೇಕು ಅಂದರೆ ಇ ಕೆ ವೈ ಸಿನ ಕಂಪಲ್ಸರಿಯಾಗಿ ನೀವು ಮಾಡಿಸಲೇಬೇಕಾಗಿದೆ. ಸೊ ನಿಮ್ಮ ಒಂದು ರೇಷನ್ ಕಾರ್ಡು, ಆಧಾರ್ ಕಾರ್ಡು ತೊಗೊಂಡೋದ್ರೆ ನೀವು ಅವರೇ ನಿಮಗೆ ಬಯೋಮೆಟ್ರಿಕ್ನ ಮಾಡಿ ಕೊಡ್ತಾರೆ. ಸೊ ಹಾಗಾಗಿ ಈ ಒಂದು ಕೆಲಸನ ಕಂಪಲ್ಸರಿಯಾಗಿ ಮಾಡಲೇಬೇಕಾಗಿದೆ. ಇದಿಷ್ಟು ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಲೇಟೆಸ್ಟಾಗಿ ಬಂದಿರುವಂಥ ಮಾಹಿತಿಯಾಗಿದೆ. ಈ ಮಾಹಿತಿನ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಗೊತ್ತಾಗಲಿ. ಸೊ ಎಲ್ಲರೂ ಹೋಗಿ ಈ ಕೆ ವೈ ಸಿನ ಮಾಡಿಸ್ಕೊಳ್ಳಿ. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.